ನನ್ನ ರಾಜಕೀಯ ಜೀವನದಲ್ಲಿ ನಾನು ಮೊದಲ ಆದ್ಯತೆ ನೀಡಿದ್ದು ಅಭಿವೃದ್ಧಿಯ ಜೊತೆಗೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ. ಅದರ ಭಾಗವಾಗಿಯೇ ದಾಂಡೇಲಿಯಲ್ಲಿ ಹಲವಾರು ಶೈಕ್ಷಣಿಕ ಕೇಂದ್ರಗಳನ್ನು ತಂದಿದ್ದೇನೆ. ದಾಂಡೇಲಿಯನ್ನ ಶೈಕ್ಷಣಿಕ ಕೇಂದ್ರವನ್ನಾಗಿ ಅಭಿವೃದ್ಧಿಪಡಿಸುವುದು ನನ್ನ ಗುರಿಯಾಗಿತ್ತು. ಅದನ್ನ ನಾನು ಉನ್ನತ ಶಿಕ್ಷಣ ಮಂತ್ರಿಯಾಗಿದ್ದಾಗ ಸಾಕಷ್ಟು ಪ್ರಯತ್ನಿಸಿದ್ದೇನೆ ಎಂದು ಶಾಸಕ ಆರ್.ವಿ. ದೇಶಪಾಂಡೆ ನುಡಿದರು. ದಾಂಡೇಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಸಕ್ತ ಸಾಲಿಗೆ ಪ್ರವೇಶಾತಿ ಪಡೆದ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರ ನೀಡಿದ ಉಚಿತ ಪಿಸಿ, ಟ್ಯಾಬ್ಲೆಟ್ಗಳನ್ನು ವಿತರಿಸಿ ಸ್ಮಾರ್ಟ್ ಕ್ಲಾಸ್ ಉದ್ಘಾಟಿಸಿ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ನಾಸೀರ್ ಅಹ್ಮದ್ ಜಂಗುಬಾಯ್ ರಚಿಸಿದ ಬಿಎ ಎರಡನೇ ಸೆಮಿಸ್ಟರ್ನ ರಾಜ್ಯಶಾಸ್ತ್ರ ವಿಷಯದ ಪಠ್ಯಪುಸ್ತಕ ರಾಜಕೀಯ ಚಿಂತನೆ ಕೃತಿಯ ಕನ್ನಡ ಹಾಗೂ ಇಂಗ್ಲಿಷ್ ಆವೃತ್ತಿಯನ್ನ ಬಿಡುಗಡೆಗೊಳಿಸಿ ಮಾತನಾಡ್ತಿದ್ರು. ನಾನು ಉನ್ನತ ಶಿಕ್ಷಣ ಸಚಿವನಾಗಿದ್ದಾಗ ರಾಜ್ಯದಲ್ಲಿ 50 ಮಹಿಳಾ ಕಾಲೇಜನ್ನ ಪ್ರಾರಂಭಿಸಿದ್ದೆ. ಕೌಶಲ್ಯ ತರಬೇತಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದ ನಾನು ದಾಂಡೇಲಿಯಲ್ಲಿ ಕೌಶಲಾಭಿವೃದ್ಧಿ ಕೇಂದ್ರಗಳನ್ನು ಪ್ರಾರಂಭಿಸಿದ್ದೆ. ದಾಂಡೇಲಿಯಲ್ಲಿ ಮೊಟ್ಟ ಮೊದಲ ವಿಟಿಯು ಕೌಶಲಾಭಿವೃದ್ಧಿ ಕೇಂದ್ರ ಆರಂಭವಾಗಿತ್ತು. ನಾನು 20 ವರ್ಷಗಳ ಹಿಂದೆಯೇ ಐಟಿಐ ಕಾಲೇಜುಗಳನ್ನು ಮೇಲ್ದರ್ಜೆಗೇರಿಸುವ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನಿಸಿದ್ದೆ. ಅದು ಇಂದು ಸಾಧ್ಯವಾಗುತ್ತಿದ್ದು, ದಾಂಡೇಲಿ, ಜೊಯ್ಡಾ, ಹಳಿಯಾಳ ಕಾಲೇಜುಗಳು ಸಹ ಅದರಲ್ಲಿ ಸೇರ್ಪಡೆಗೊಂಡಿವೆ. ಹಿಂದಿನ ಶಿಕ್ಷಣ ಇಂದಿಲ್ಲ. ಇಂದು ಮಕ್ಕಳು ತಂತ್ರಜ್ಞಾನ ಯುಗದಲ್ಲಿದ್ದಾರೆ. ಇಂದು ಮಕ್ಕಳಿಗೆ ಶಿಕ್ಷಣಕ್ಕೆ ಟ್ಯಾಬ್, ಲ್ಯಾಪ್ಟಾಪ್ಗಳು ಅನಿವಾರ್ಯ ಎಂದರು.
456 ವಿದ್ಯಾರ್ಥಿಯಲ್ಲಿ ಫಸ್ಟ್ ಇಯರ್ 163 ಮಕ್ಕಳಿಗೆ ಇದರಲ್ಲಿ ಸೌಲಭ್ಯ ಸಿಗ್ತಾ ಇದೆ. ಪಾಲಿಟೆಕ್ನಿಕ್ ಕಾಲೇಜಲ್ಲಿ first year and second year. ನಾನು ನಿನ್ನೆ ಜೋಡಾದಲ್ಲಿದ್ದೆ, ಅಲ್ಲಿ ಈ ಕಾರ್ಯಕ್ರಮ ಚಾಲನೆ ಕೊಟ್ಟು ಇವತ್ತು ಮುಂಜಾನೆ ಹಳ್ಳ ಡಿಗ್ರಿ ಕಾಲೇಜಲ್ಲಿದ್ದೆ. ಮುಖ್ಯವಾಗಿ ದಾಂಡೇಲಿ ಇದೊಂದು ಶಿಕ್ಷಣದ ನಗರಿ ಆಗಬೇಕಂತ ನನ್ನ ಕನಸು, ಆಶೆ. ಆ ದಿಕ್ಕಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಇವತ್ತು ನಾವು ತಿಳ್ಕೊಳ್ಬೋದು, ಎಲ್ಲರೂ ಸ್ಕಿಲ್ ಬಗ್ಗೆ ಮಾತಾಡ್ತಾರೆ.
ನಗರಸಭಾಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ವಿಆರ್ ಹೆಗಡೆ, ಕಾಲೇಜ್ ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಯಾಸ್ಮಿನ್ ಕಿತ್ತೂರ್, ರಾಜೇಶ್ ತಿವಾರಿ, ರವಿ ನಾಯಕ್, ಯುಎಸ್ ಪಾಟೀಲ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ರಾಜಾರಾಮ್ ಪವಾರ್, ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಎಂಡಿ ಒಕ್ಕುಂದ, ಉಪನ್ಯಾಸಕ ಎಸ್ವಿ ಚಿಂಚಣಿ, ಬಿಎಸ್ ಅಕ್ಕಿ, ಡಾಕ್ಟರ್ ನಾಸೀರ್ ಅಹಮದ್ ಜಂಗುಬಾಯ್, ಡಾಕ್ಟರ್ ಮಂಜುನಾಥ್ ಚಲ್ವಾದಿ ಉಪಸ್ಥಿತರಿದ್ದರು. ಕಾಲೇಜಿನ ಒಟ್ಟು 163 ವಿದ್ಯಾರ್ಥಿಗಳಿಗೆ ಟ್ಯಾಬ್ಲೆಟ್ ಬಂದಿದ್ದು, 20 ವಿದ್ಯಾರ್ಥಿಗಳಿಗೆ ಸಾಂಕೇತಿಕವಾಗಿ ವಿತರಿಸಿದರು.